ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ Loki Sanchari YouTube ಚಾನಲ್ಗೆ ಸ್ವಾಗತ. ಈಗ ಕಾರ್ತಿಕ್ ಮಾಸದಲ್ಲಿ ಇಲ್ಲಿ ಜಾತ್ರೆ ನಡೆದಿತ್ತು, ರಥೋತ್ಸವ ಆಗಿತ್ತು. ಆಗ ರಥೋತ್ಸವದ ವಿಡಿಯೋ ಮಾಡೋಕ್ಕಾಗಿರಲಿಲ್ಲ. ರಥೋತ್ಸವ ನಡೆದಂಥ ಸಂದರ್ಭದಲ್ಲಿ ನಾನು ಬಂದಿರಲಿಲ್ಲ, ಲೇಟಾಗಿತ್ತು. ಈಗ ಈ ದೇವಸ್ಥಾನದ ಬಗ್ಗೆ ಇದರ ಪೂರ್ತಿ ವಿವರ ಏನು ಎತ್ತ ಅನ್ನೋದನ್ನು ಇಲ್ಲಿ ಪೂಜೆ ಮಾಡುವಂಥ ಪೂಜಾರುಗಳಿದ್ದಾರೆ, ಅವ್ರ ಹತ್ರ ತಿಳ್ಕೊಳ್ಳೋಣ ಬನ್ನಿ. ಇದು ನಮ್ಮ ಚಾಮರಾಜನಗರದಿಂದ ಒಂದು 6 ಕಿಲೋಮೀಟ್ರ್ ದೂರ ಆಗುತ್ತೆ ಯಡಬೆಟ್ಟ ಅಂತ. ಮುಂಚೆ ಎಲ್ಲ ಇಲ್ಲಿಗೆ ಬೆಟ್ಟಕ್ಕೆ ಬರೋಕ್ಕೆ ಇಲ್ಲಿ ಕಾಲ್ದಾರಿ ಇತ್ತು, ಕಾಲ್ದಾರಿಲಿ ಬರ್ತಿದ್ರು. ಹಾಗೂ ಈಗ ರಸ್ತೆ ಇದೆ, ರಸ್ತೆ ಮುಂಚೆನೂ ಇತ್ತು, ಮಣ್ಣಿನ ರಸ್ತೆ. ಆದರೆ ಅವಾಗೆಲ್ಲ ಸೈಕಲ್ಗಳಲ್ಲಿ, ಎತ್ತಿನ ಗಾಡಿಗಳಲ್ಲಿ ಬರ್ತಾಯಿದ್ರು. ನಾವು ಸಹ ತುಂಬ ದಿನ ಸೈಕಲ್ಗಳಲ್ಲಿ ಇಲ್ಲಿಗೆ ಬಂದಿರೋ ನೆನಪೆಲ್ಲ ಇದೆ. ಆಮೇಲೆ ಮುಂದೆ ಏನೋ ಎಡಪುರ ಅಂತ ಇದೆ, ಅಲ್ಲಿ ರೋಡ್ ಹತ್ರ ಅಲ್ಲೇ ಬಸ್ ಸ್ಟಾಪ್ ಇದ್ದಿದ್ದು. ಅಂದರೆ ಬಸ್ಸಲ್ಲಿ ಬಂದರೆ ಅಲ್ಲಿ ಇಳಿದು ಅಲ್ಲಿಂದ ಇಲ್ಲಿಗೆ ತನಕ ನಡ್ಕೊಂಡು ಬರ್ತಾಯಿದ್ರು ಜನ. ಈಗ ಮೆಡಿಕಲ್ ಕಾಲೇಜ್ ಆಗಿರೋದ್ರಿಂದ ಬಸ್ಸಿನ ವ್ಯವಸ್ಥೆ ಈಗ ಇಲ್ಲಿ ಮೆಡಿಕಲ್ ಕಾಲೇಜ್ ತನಕ ಇರುತ್ತೆ. ಇಲ್ಲಿ ಬಂದು ಇಲ್ಲಿ ಇಳಿದ್ಬಿಟ್ಟು ಈಗ ಇಲ್ಲಿಂದ ನಡ್ಕೊಂಡು ಈ ದೇವಸ್ಥಾನಕ್ಕೆ ಬರ್ತಾರೆ. ತುಂಬ ಜನ ಭಕ್ತಾದಿಗಳು ಇಲ್ಲಿ ಬರ್ತಾರೆ. ಈ ಕಾರ್ತಿಕ ಮಾಸದಲ್ಲಿ ವಿಶೇಷ ಪೂಜೆ ಮತ್ತು ರಥೋತ್ಸವ ನಡೆಯುತ್ತೆ. ಹಾಗೆ ಭೀಮನಮಾಸೆ ಸಂದರ್ಭದಲ್ಲೂ ಸಹ ಜಾತ್ರೆ ನಡೀತದೆ. ಇಲ್ಲಿ ಪ್ರತಿ ಸೋಮವಾರ ಮತ್ತು ಶುಕ್ರವಾರ ಇಲ್ಲಿ ಪೂಜೆ ನಡೆಯುತ್ತೆ. ತುಂಬ ಪ್ರಸಿದ್ಧವಾದ ಸ್ಥಳ. ಬನ್ನಿ, ಈ ಜಾಗದ ಮಹಿಮೆ ಏನು ಎತ್ತ ಎಲ್ಲವನ್ನು ತಿಳ್ಕೊಳ್ಳೋಣ. ಇದು ಈಗ ಹೊಸದಾಗಿರೋದು ಗಣಪತಿ ದೇವಸ್ಥಾನ,
2022ರಲ್ಲಿ.
ಯಡಬೆಟ್ಟ ಮಹದೇಶ್ವರ ಸನ್ನಿಧಿ.
ಅವ್ರು ಸಿದ್ದಮ್ಮನಿಗೆ ಹೇಳ್ಸ್ಬಿಟ್ಟ ಐತಿಂದ ಆಗಲ್ಲ ಕಣೆ, ದೇವಸ್ಥಾನಗಳು ಮಾಡ್ತಾರೆ ಅಂತಂದು ಬೆಳಗ್ಗೆ ರೆಡಿಯಾಗಿ ನಿಂತಾಳೆ. ಯಾರು ಹೆಚ್ಚು ಕಮ್ಮಿ ಆದರೆ ಯಾರು ಮಾಡೋದು ಸಿದ್ದಮ್ಮನಿಗೆ ಹೇಳ್ತಾಳೆ. ದೇವಸ್ಥಾನಕ್ಕೆ.
ನೋಡಿ, ಇದೇ ಮಹದೇಶ್ವರ ಸ್ವಾಮಿ ದೇವಸ್ಥಾನ. ಒಳಗಡೆ ಗರ್ಭಗುಡಿ.
ಇದು ವೀರಭದ್ರೇಶ್ವರ,
ಹಾಂ, ವೀರಭದ್ರ ಸ್ವಾಮಿ. ಆ ಕಡೆದು ಭದ್ರಕಾಳಮ್ಮ ನೋಡಿದ್ರೆ ನಡೆ ಹುಡುಗರಿಗೆ ಬರ್ತಾರೆ ಕಣ ಹಿಂಗೆ.
ಬನ್ನಿ ಬನ್ನಿ, ಅವರು ನೀವು ಹೇಳಿದ್ರೆ ಬನ್ನಿ, ಮಾಹಿತಿ ಕೊಡಿ, ನೀವೇ ತಾನೇ
ವೀರಭದ್ರೇಶ್ವರ ಸ್ವಾಮಿ.
ಹಾಂ
ಮಾಹಿತಿ ಕೊಡಿ.
ಆ ಕಡೆ ಭದ್ರಕಾಳಮ್ಮನ.
ಹಾಂ, ಭದ್ರಕಾಳಮ್ಮನೆ
ಇದು ಮಹದೇಶ್ವರ ಸ್ವಾಮಿ ಗರ್ಭಗುಡಿ,
ಬಂದಾಗ ನೋಡೋದು ನೆಟ್ನಲ್ಲಿ ಪೇಪರೆಲ್ಲ ಪೇಪರು ಪೇಜಲ್ಲಿ ನೋಡ್ಬಿಟ್ರೆ ಯಾವ ತಾಕಿನ ಡೇಟ್ ನೋಡೋರು, ಯಾವ ತಾಕಿನ ಡೇಟ
ಯಡಬೆಟ್ಟ ಮಹದೇಶ್ವರ ಸ್ವಾಮಿ. ಹಾಗೆ ನೋಡಿ ಇಲ್ಲಿ ಎಷ್ಟು ಚಿಕ್ಕದಾಗಿದೆ ಬಾಗಿಲು, ಒಬ್ಬರು ಬಕ್ಕೊಂಡು ಕೂತ್ಕೊಂಡು ಹೋಗುವಂಥ ಜಾಗ, ತುಂಬ ದೊಡ್ಡದಿಲ್ಲ. ನೋಡಿ ಇದು ಭದ್ರಕಾಳಮ್ಮನ ದೇವರ ಒಂದು ಮೂರ್ತಿ. ಆ ಕಡೆ ವೀರಭದ್ರೇಶ್ವರ, ಈ ಕಡೆ ಭದ್ರಕಾಳಮ್ಮ, ಮಧ್ಯದಲ್ಲಿ ಶ್ರೀ ಮಹದೇಶ್ವರರ ದೇವರ ಗರ್ಭಗುಡಿ. ನೋಡಿ ಇದು ಉದ್ಭವಲಿಂಗ. ಮೇಲ್ಗಡೆ ಮಹದೇಶ್ವರ ಸ್ವಾಮಿಯ ಕವಚವನ್ನು ಹಾಕಿದ್ದಾರೆ, ಮುಖ ಕವಚ.
ಅಮಾವಾಸ್ಯೆ ಜಾಸ್ತಿ ಇರ್ತದೆ ನಮ್ಮ
ಜನ ಜಾಸ್ತಿ ಆಟೋಗಳು
ಮಾಮೂಲಿ ದಿವಸದಲ್ಲೂ ಜನ ಇರ್ಬೋದು, ಗೊತ್ತಾ ಇಲ್ಲ ನೋಡಿದ್ರೆ.
ಇಲ್ಲಿ ಜನ
ನೋಡಿ ಈ ದೇವಸ್ಥಾನದ ಒಳಗಡೆ ಪೂರ್ತಿ ಕಲ್ಲಿನ ಕಟ್ಟಡ. ನೋಡಿ ಮೇಲ್ಗಡೆ ಇರ್ತಕ್ಕಂಥದ್ದೆಲ್ಲ ಕಲ್ಲುಗಳು, ಕಲ್ಲಿನ ಜೋಡಣೆಯಲ್ಲೇ ದೇವಸ್ಥಾನದ ಪೂರ್ತಿ ಗರ್ಭಗುಡಿ ಹಾಗೂ ದೇವಸ್ಥಾನ ಪೂರ್ತಿ ಕಲ್ಲಿನ ಕಟ್ಟಡ ಆಗಿದೆ.
ನಮ್ಮ ಅಪ್ಪ ನಿಮ್ಮ ಅಪ್ಪ ಒಂದೇ ಥರ ಮಾಡಿ
ಕಲ್ಲಿನ ಕಟ್ಟಡ ಆಗಿರೋದ್ರಿಂದ ಇಲ್ಲಿ ದೇವಸ್ಥಾನದ ಒಳಗಡೆ ತುಂಬ ತಂಪಾದ ವಾತಾವರಣ ಇದೆ.
ತೆಗಿಬಾರ್ದು, ಒಳಗಡೆ ಮಲ್ಕೊಂಡ್ರೆ ಯಾವ
ಎಲ್ಲ ಪೂರ್ತಿ ಕಲ್ಲಿನ ಕಟ್ಟಡನೇ ಇದು.
ಹಾಂ, ಅವಾಗ ನೋಡಿ ಯಾವ ಥರ ಕಲ್ಲಿತ್ತು, ನಾವು ನೋಡಿ ಅಷ್ಟು ಶಕ್ತಿಯುತವಾಗಿದ್ದಂತೆ ಸರ್ ಅದು.
ಹಾಂ, ಹೌದು.
ಯಾವುದೋ ಕಾಲದಲ್ಲಿ ಹಿಂದೂಗಳೆಲ್ಲ ಹೊಡೆದಾಕ್ಬಿಟ್ಟು ಮುಸ್ಲಿಮ್ಸೇ ಹಾಕಿದ್ರು
ಅಮಾವಾಸ್ಯೆ ಒಂದಿನ ಬಂದ್ಬಿಡಿ.
ಅಮಾವಾಸ್ಯೆ, ಹಾಂ, ಅಮಾವಾಸ್ಯೆ ವಿಶೇಷ ಪೂಜೆ ನಡೆಯುತ್ತೆ.
ಎಲ್ಲ ನಾಶ ಮಾಡ್ತಿದ್ರಲ್ಲ ಆವಾಗ.
ಹಾಂ, ಮಾಮೂಲಿ ಪ್ರತಿ ತಿಂಗಳು ಅಮಾವಾಸ್ಯೆಲ್ಲೆಲ್ಲ ವಿಶೇಷ ಪೂಜೆ. ಈ ಬೇರೆ ದಿನ
ಬೇರೆ ದಿನ ಸೋಮವಾರ ಶುಕ್ರವಾರ.
ಸೋಮವಾರ ಶುಕ್ರವಾರ ಅಂದರೆ ಬೆಳಗ್ಗೆಯಿಂದ ಸಾಯಂಕಾಲ
ಶುಕ್ರವಾರ ಬೆಳಗ್ಗೆಯಿಂದ ಸಾಯಂಕಾಲ.
ತನಕ ಇರ್ತೀರ. ಹಾಂ
ಮತ್ತು ಸಂಕ್ರಾಂತಿ ಹಬ್ಬಕ್ಕೆ ವಿಶೇಷ ಪೂಜೆ, ಯುಗಾದಿ ಶಿವರಾತ್ರಿ ಹಬ್ಬಕ್ಕೂ ವಿಶೇಷ ಪೂಜೆ.
ಹಾಂ ಹಾಂ ಹಾಂ, ಶಿವರಾತ್ರಿಗೆ. ಹಾಂ ಸರಿ.
ಯುಗಾದಿ ಹಬ್ಬಕ್ಕೆ ಕೊಂಡ ಇದೆ ಇಲ್ಲಿ ಗಂಗಾಮರದ ಹತ್ರ.
ಯುಗಾದಿ ಕೊಂಡ ಅಂತ ಅಂದ್ರೆ ಹಬ್ಬದ ದಿನನೇ ಆಗದಾ ಇಲ್ಲ ಹೆಂಗೆ?
ಹಾಂ, ಕೊಂಡ ಇದೆ ನೀವು.
ಹಬ್ಬದ ದಿವಸ
ಹಾಂ, ಕೊಂಡ ನೋಡ್ಕೊಂಡು ಬೆಳಗ್ಗೆ ಹಬ್ಬ ಮಾಡೋದು ಅವರು
ಹಾಂ ಹಾಂ ಹಾಂ,
8:30.
ಅಂದ್ರೆ ಈಗ ಯುಗಾದಿ ಹಬ್ಬದ ದಿನ ಬೆಳಗಿನ ಜಾವ ಕೊಂಡ ಆಯ್ತದೆ.
ಹಾಂ, ಬೆಳಗಿನ ಜಾವನೇ.
ನಂಗೆ ನಂಬಿ ಮಕ್ಕಳನ್ನ ನಡ್ಸ್ಕೊಂಡ್ರೆ ಮಕ್ಕಳು ಭಾಗ್ಯನೂ ಕೊಡ್ತಾನೆ ಮಾಲ.
ಹಾಂ ಹಾಂ ಹಾಂ, ಅದೇ ಅದೇ.
ನಮ್ಮ ಹುಡುಗಿಗೆ ಆಗೋದಲ್ಲ ಉದಾಹರಣೆಗೆ.
ಮತ್ತು ನಾವು ನವರಾತ್ರಿ ಟೈಮ್ಗೆ ವಿಶೇಷ ಪೂಜೆ ಇಲ್ಲಿ 9 ದಿನ ಗಂಟ ನವರಾತ್ರಿ ಇದೆ.
ನವರಾತ್ರಿಗೆ ಅವಾಗ 9 ದಿನ ದೇವಸ್ಥಾನ ಓಪನ್ ಇರುತ್ತೆ.
9 ದಿನ ಬಾಗ್ಲಾಕೋದೆಲ್ಲ ಸಾಯಂಕಾಲ ಗಂಟ
ಬೆಳಗಿಂದ ಸಾಯಂಕಾಲ ಗಂಟೆ ಇರ್ತೀರ ಅವಾಗ. ಅಂದರೆ ಬೇರೆ ದಿನಗಳಲ್ಲಿ ಇಲ್ಲಿ ಬರಬೇಕಾದವರು ಸೋಮವಾರ ಶುಕ್ರವಾರ ಬಂದರೆ ಬೆಳಗಿನ ಸಾಯಂಕಾಲ ತನಕ ಸಿಗ್ತೀರಿ.
ಸೋಮ ಶುಕ್ರವಾರ ಅಲ್ಲಿ ಬಿಟ್ಟು ಬರಬೇಕು ಅಂದರೆ ಬಂದು ಕರ್ಕೊಂಬರ್ಬೇಕು,
ಈಗ ಅಕಸ್ಮಾತ್ ನೀವು ಈಗ ಯಾರು ಬರ್ತಾರೆ, ಬಂದು ಇಂಥ ದಿನ ಬರ್ತೀನಿ ಪೂಜೆ ಮಾಡ್ಕೊಡಿ ಅಂತ ಬೇರೆ ದಿನ ಹೇಳಿದಾಗ ಅಲ್ಲಿಗೆ ನಿಮ್ಮ ನಂಬರ್ ಫೋನ್ ಮಾಡಿದ್ರೆ ಬಂದು.
ಬಂದು ಕರ್ಕೊಂಡು ಹೋಗ್ಬೇಕು. ಕರ್ಕೊಂಡ್ಬಿಟ್ಬಿಟ್ಟು
ನಮಸ್ಕಾರ ಸ್ನೇಹಿತರೆ, ಇದು ಯಡಬೆಟ್ಟ ಮಹದೇಶ್ವರ ಸ್ವಾಮಿ ದೇವಸ್ಥಾನ. ಈ ಕಳೆದ ಬಾರಿ ರಥೋತ್ಸವದಲ್ಲಿ ಬಂದಿದೆ. ಈ ದೇವಸ್ಥಾನದ ಪೂರ್ತಿ ಡೀಟೇಲನ್ನು ನಿಮಗೆ ಕೊಡೋಕ್ಕಾಗಿರಲಿಲ್ಲ. ಈ ಮಾಹಿತಿ ಏನು ಎತ್ತ, ಈ ದೇವಸ್ಥಾನದ ಯಾವ ಕಾಲದ ದೇವಸ್ಥಾನ ಏನು ಅನ್ನೋದನ್ನು ನಾನು ಪೂರ್ತಿ ಮಾಹಿತಿ ಈಗ ನಮ್ಮ ಸ್ವಾಮಿಗಳಿದ್ದಾರೆ ಪೂಜೆ ಮಾಡೋರು, ಆಗ್ಲಿಂದ ಪೂಜೆ ಮಾಡ್ಕೊಂಡು ಬಂದಿರೋಂಥ ತಲೆಮಾರುಗಳು ಇವರು. ಈಗ ಅವ್ರ ಬಳಿ ಪೂರ್ತಿ ಸಂಪೂರ್ಣ ಮಾಹಿತಿಯನ್ನು ಪಡ್ಕೊಳ್ಳೋಣ. ಸ್ವಾಮಿ ನಮಸ್ಕಾರ,
ನಮಸ್ತೆ.
ನಿಮ್ಮ ಹೆಸರು?
ನಾಗಭೂಷಣರಾಧ್ಯ.
ನಂದು ಗುರುಸ್ವಾಮಿ
ಗುರುಸ್ವಾಮಪ್ಪ. ಹೇಳಿ ಈ ದೇವಸ್ಥಾನದ ಬಗ್ಗೆ.
ಮೇಲೆ ಬಿಡಲಿ
ಸುಮಾರು 700 ವರ್ಷಗಳ ಇತಿಹಾಸ ಇರ್ತಕ್ಕಂಥ ದೇವಸ್ಥಾನ ಇದು.
ಹ್ಞೂ
ಇಲ್ಲಿ ಯಾರನ್ನೋ ಭಕ್ತಿಯಿಂದ ಏನು ಅರಸ್ಕೊಳ್ತಾರೆ ಮಕ್ಕಳ ಬಗ್ಗೆ ಫಲ ಕೊಡ್ತಾನೆ.
ಹ್ಞೂ
ಮತ್ತು ಬೋರ್ ಹಾಕ್ಸೋಕ್ಕೆ ಕೇಳಿದ್ರೆ ಅದು ಬೋರ್ ಸಕ್ಸಸ್ ಆಗುತ್ತೆ.
ಅದೇ ಬೋರ್ ಪಾಯಿಂಟ್ಗಳು ಹಾಕ್ಸ್ತಾರಲ್ಲ ಅದಕ್ಕೆ.
ಪಾಯಿಂಟ್ ಹಾಕ್ಸೋಕ್ಕೆ ಅಲ್ಲ,
ಹ್ಞೂ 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 ಈಗ ಇವರು ನಮಗೆಲ್ಲ ಪೂರ್ತಿ ಮಾಹಿತಿ ಕೊಡ್ತಾರೆ.
ಗೋಪಾಲರಾಜ ಅಂತ ಆ ಕಡೆ ಅವರು.
ಹಾಂ ಅಣ್ಣ, ನಿಮ್ಮ ಹೆಸರು ಹೇಳ್ಬಿಟ್ಟು.
ನಾನು ಗೋಪಾಲ್ ರಾಜೇಶ್ ಅಂತ.
ಹಾಂ.
ನಾನು ಇಲ್ಲಿಗೆ ದೇವಸ್ಥಾನಕ್ಕೆ ಬಂದು
ಹ್ಞೂ
ಈ ಪೂಜೆ ಮಾಡ್ತಾಯಿದ್ದಾರಲ್ಲ, ಪೂಜಾರಪ್ಪನವ್ರ ಅಣ್ಣ ಮಾಡ್ತಾಯಿದ್ರು.
ಹ್ಞೂ
30 ವರ್ಷಗಳ ಕಾಲ ಆಯಿತು ನಾ ಬಂದು ಇಲ್ಲಿಗೆ.
ಹ್ಞೂ ಈಗ ಇದ್ರದ್ದು ಇತಿಹಾಸ ಹೇಳಿ, ದೇವಸ್ಥಾನ ಸುಮಾರು ಹೆಂಗೆ, ಎಷ್ಟು ವರ್ಷದ್ದು?
ಅವ್ರ ಜೊತೆ ಸುಮಾರು ಸರ್ ನನಗೆ ಗೊತ್ತಾಗಿರೋ ಥರದಲ್ಲಿ ಸಾಧಾರಣವಾಗಿ ನಮಗೆ ಯಡಬೆಟ್ಟ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ, ಅಲ್ಲಿ ತೇರಿದೆ, ತೇರು ನಡೆಸ್ತಾರೆ, ನಮ್ಮೂರಲ್ಲಿ ಹಾಲರು ಅನ್ಕೊಂಡು ನಾವು ಪಟಾಕಿ ಗಿಟಾಕಿ ಹೊಡ್ಕೊಂಡು ನಾವು ಬರ್ತಾ ಇದ್ದೀವಿ.
ಹ್ಞೂ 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 ಅವಾಗ ಎಲ್ಲ ನಡ್ಕೊಂಡು ಬರ್ತಿದ್ರು.
ಆವಾಗ ನಡ್ಕೊಂಡು ಬರ್ತಿದ್ದೀವಿ ಸರ್. ಆ ಕಡೆ ಈ ಕಡೆ ಸಿಕ್ಕಾಪಟ್ಟೆ ಬೇಲಿ ಕಾಡು ಥರ ಇತ್ತು, ಸಿಕ್ಕಾಪಟ್ಟೆ ಕಲ್ಲುಗಳೆಲ್ಲ ಇಡಿಗಲ್ಲು, ಕಾಲು ಮಡ್ಗಕ್ಕಾಯ್ತಿರ್ಲಿಲ್ಲ.
ಹ್ಞೂ ಬೇಲಿ ಕಾಡು ಥರ ಇತ್ತು. ಹ್ಞೂ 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 ಹ್ಞೂ
ಆ ರೀತಿಲಿ ಬಂದೆವು ನಾವು. ಆ ಕಾಲದಲ್ಲಿ ಪರು ಮಾಡಬೇಕಾದ್ರೆ ನಾವು ಅದೇ ಓಣಿಲಿ ಬರ್ತಾಯಿದ್ದೀವಿ.
ಹ್ಞೂ ಹ್ಞೂ
ಬಂದು ಊಟ ಮಾಡಬೇಕಾದ್ರೆ ಎಲ್ಲ ಈ ಇದಿದೆ ನೋಡಿ,
ಹ್ಞೂ ಭೂತಾಳೆ. ಹಾಂ ಹಾಂ ಹಾಂ.
ಬೂತಳೆಯಲ್ಲಿ ಊಟ ಮಾಡ್ತಿದ್ದೀವಿ ಸರ್ ಆವಾಗ.
ಹ್ಞೂ ಬಂದು ಇಲ್ಲಿ ಹ್ಞೂ ಹ್ಞೂ
ಹಾಂ ಹೌದು ಸರ್, ಹೌದು. ಆವಾಗ ಬಂದು ಇಲ್ಲೆಲ್ಲ ಮಾಡಿ ಪರು ಮಾಡ್ಕೊಂಡು ಬಂದ ಜನಕ್ಕೆ ನಾವು ಆನಂದವಾಗಿ ಇದೇ ಮಣ್ಣು ಮೇಲೆ ಬಿದ್ದಿದ್ದು ಹೋಗೋದು ಸರ್.
ಪರ್ವ ಮಾಡ್ಕೊಂಡು. ಹ್ಞೂ ಅದೇ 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 ಅದೇ.
ಆಗ ಮಾಡ್ಕೊಂಡು ಎಲ್ಲ ಮಾಡ್ಕೊಂಡು ಅಲ್ಲಲ್ಲಲ್ಲಲ್ಲಿ ಕಾಲುವೆಯಲ್ಲಿ ನೀರು ಹರಿತಾಯಿತ್ತು, ದಾರಿಲಿ ನೀರು ಹರಿತಿತ್ತು ಸರ್.
ಸರಿ ಸರಿ.
ದಾಟ್ಕೊಂಡೇ ಬರಬೇಕು.
ಹ್ಞೂ
ಈ ಥರವಾಗಿ ಗಾಡಿಗಳಿರಲಿಲ್ಲ ಸರ್ ಆವಾಗಿರಲಿಲ್ಲ, ಇರಲಿಲ್ಲ.
ಇರಲಿಲ್ಲ, ವೆಹಿಕಲ್ಗಳೇನಿರಲಿಲ್ಲ, ಎಲ್ಲ ನಡ್ಕೊಂಡೇ ಬರಬೇಕು, ಇಲ್ಲ ಎತ್ತಿನ ಗಾಡಿ ಕಟ್ಕೊಂಡು ಬರಬೇಕು.
ಹೌದು ಸರ್, ಎತ್ತಿನ ಗಾಡಿ ಕಟ್ಟಿ ಬರಬೇಕು.
ಹ್ಞೂ
ಎತ್ತಿನ ಗಾಡಿಯಲ್ಲಿ ಬರಬೇಕಾದ್ರೆ ಭಾರಿ ಕಷ್ಟವೇ ಪಾಪ.
ಅದೇ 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 ಅದೇ.
ಆ ರೀತಿಲಿ ದನ ನೋಣಿ
ಸೈಕಲ್ಲೇ ಬರ್ತಿದ್ರು.
ಹಾಂ ಹಾಂ.
ಅಂತ ದನಗಳು ಹೋಗೋಕೆ ಬರೋಕ್ಕೆ ನೀವು.
ಅದೇ ದನಗಳು ಮೇವಿಗೆ ಓಡಾಡೋಕ್ಕೆ ಅಂತ ಜಾಗ.
ಹೌದು ಸರ್.
ಹಾಂ,
ಆ ರೀತಿಗೆ ಬೆಟ್ಟಕ್ಕೆ ಆವಾಗ ದನ ಕರುಗಳೆಲ್ಲ ವಾಕೋಗಿ ಬರ್ತಾಯಿದ್ವು.
ಬರ್ತಾಯಿದ್ರು. ಹ್ಞೂ
ಜನ ಆವಾಗ ಈ ಜನ ಇಲ್ಲ.
ಹ್ಞೂ ಅದೇ ಗೊತ್ತು, ಅಲ್ಲೊಂದು ಹಳ್ಳ ಇದೆ.
ಅಲ್ಲಿ ಗೊದಲ್ಗಪ್ಪ ನೀರನ್ನ ಒಂದು ಅಂಡ ಮಡಿಕೊಂಡು ಬಸ್ಕೊಬರ್ಬೇಕಾದ್ರೆ ಬಟ್ಟೆ ಕಟ್ಬಿಟ್ಟು ಅದನ್ನು ಬಸ್ಕೊಬಂದು ಇಲ್ಲಿ ನಾವು ಉಪಯೋಗ ಮಾಡ್ತಿದ್ವಿ ಸರ್ ನಾವು.
ಹ್ಞೂ ಹ್ಞೂ ಕುಡಿಯೋಕ್ಕೆ ಎಲ್ಲ ಅದನ್ನು ಉಪಯೋಗ ಮಾಡ್ತಿದ್ರು.
ಹೌದು ಸರ್, ಕುಡಿಯೋಕ್ಕೆ ಉಪಯೋಗ ಮಾಡ್ತಿದ್ವಿ.
ಹ್ಞೂ
ಕುಡಿದು ಅದರೆಲ್ಲ ಬದುಕಿದ್ದೀವಿ.
ಹಲೋ.
ದೋಣಿಲಿ ನೀರನ್ನೆಲ್ಲ ಮತ್ತು ಮೇಲ್ಗಡೆ ಒಂದು ದೋಣಿ ಇದೆ,
ಹ್ಞೂ ಅದೇ.
ಗವಿ ಇದೆ ಮೇಲೆ, ಹೋಗೋರು ಬರೋರು ಎಲ್ಲ ಹೋಯ್ತಿರು ಬತ್ತಿರು ನೋಡ್ತಾಯಿದ್ರು.
ಹ್ಞೂ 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 ಹ್ಞೂ
ಇಷ್ಟು ಜನ ಇದ್ದಿದ್ದಾಗ, ಈಗ ಜನ ಇದ್ದಾಗ ಆವಾಗ ಇಲ್ಲದಾಗ ಹೋಯ್ತಿದ್ರು, ಈಗ ಇದ್ದರೂ ಹೋಯ್ತಾ ಇಲ್ಲ ಅಲ್ಲಿಗೆ, ಭಯ ಪಡ್ತಾರೆ.
ಹ್ಞೂ ಅದೇ ಅದೇ ಅದೇ.
ಅದು ಅದಿದೆ ಇದಿದೆ, ಹುಲಿ ಇದೆ, ಸಿಂಹ ಇದೆ, ಅದಿದೆ ಇದೆ ಅದೇ ಅಂತ ಏನಾರೋ ಮಾಡ್ಕೊಂಡು ಪಾಪ ಎಷ್ಟೋ ಧೈರ್ಯವಾಗಿರೋರು ಹೋಯ್ತಾರೆ ಸರ್, ಎಷ್ಟೋ ಧೈರ್ಯವಾಗಿರೋರು ಹೋಯ್ತಾರೆ.
ಹ್ಞೂ
ಹೋಗದೇ ಇದ್ದವರು ಶಿವ ಅಂತ ಕೈ ಮುಕ್ಕೊಂಡು ಇಲ್ಲೇ ದರ್ಶನ ಮಾಡ್ಕೊಂಡು ಚೆನ್ನಾಗಿ ಹೋಯ್ತಾ ಇದ್ದಾರೆ.
ಇಲ್ಲೇ ಬಂದು ದೇವಸ್ಥಾನ ಪೂಜೆ ಮಾಡಿಸ್ಕೊಂಡು ಹೋಗ್ತಾರೆ. ಸರಿ.
ಮತ್ತು ನಮಗೆ ಮಧ್ಯದಲ್ಲಿ ಒಂದು ಪರು ಮಾಡಿದ್ರೆ ನಮಗೆ ಅದೇ ಒಂದು ಅಮೃತ ಅಮೃತ.
ಹ್ಞೂ
ಯಾರು ಮಾಡಿರ ಇವತ್ತು, ನಾಳೆಗೆ ಯಾರು ಮಾಡಿರ ಅನ್ನೋ ಥರದಲ್ಲಿ ಇದ್ದೀವಿ ನಾವು ಇಲ್ಲಿ.
ಈಗ ಇಲ್ಲಿ ಬೇರೆ ಕಾರ್ಯಕ್ರಮಗಳೆಲ್ಲ ನಡೀತೆ ಅಂದರೆ ಬಂದು ಮದುವೆ ಕಾರ್ಯಕ್ರಮ ಆಗೋದು, ನಾಮಕರಣ ಮತ್ತೊಂದು ಇವೆಲ್ಲ ನಡೀತದೆ.
ಅಂದರೆ ಸರ್ ಮದುವೆ ಹೌದು ಸರ್, ನಾಮಕರಣ ನಡೀತದೆ,
ಹ್ಞೂ
ಆವಾಗ ಅಂದರೆ 8-9 ಹಳ್ಳಿಯವ್ರುವೆ
ಮದುವೆ ನಡೀತದೆ.
ಹಾಂ,
ಬರೀ 50 ರೂಪಾಯಿ ಬಿಲ್ಲಿ ಅವರೇ ಹಾಕಿ ಎಲ್ಲ ಕಾರ್ಯಕ್ರಮ ಹಳ್ಳಿಯವ್ರುಗಳು ಅಲ್ಲೇ ಅಲ್ಲಿದೆ ಒಂದು ಲಿಸ್ಟು.
ಯಾರೋ ಹಳ್ಳಿಯವ್ರುಗಳು, 9 ಹಳ್ಳಿಯವರು. ಹಾಂ ಹಾಂ, ಸರಿ ಸರಿ ಸರಿ.
ಇತ್ತೀಚೆಗೆ ಟ್ರಸ್ಟ್ ಮಾಡಿರೋದು.
ಹಾಂ
ಏನು ಇದಕ್ಕೆ ಕರೆಂಟ್ ಚಾರ್ಜ್ ಇಲ್ಲ, ಅದು ಈಗ ಟ್ರಸ್ಟ್ ಮಾಡಿದ್ಮೇಲೆ 1,500 ಇದು ಮಾಡಿರೋದು ಅಷ್ಟೇ ಚಾರ್ಜು.
ಹಾಂ, ಬಿಲ್ಲು. ಹಾಂ ಹಾಂ ಹಾಂ, ಅಂದರೆ 9 ಹಳ್ಳಿ ಜನನೇ ಸೇರ್ಕೊಂಡು ಪ್ರತಿಯೊಂದನ್ನು
ಇಲ್ಲೇ ನೀರು ಸುಮಾರು ಕಾಲದಿಂದನೂ
ಹೌದು ಸರ್,
ಮಾಡ್ಕೊಂಡು ಹೋಯ್ತಿದ್ರು, ಕಾರ್ಯಕ್ರಮ ಮಾಡ್ಕೊಂಡು ಹೋಯ್ತಿದ್ರು.
ಮಾಡ್ಕೊಬಂದಿರೋದು, ಮಾಡ್ಕೊಂಡು ಹೋಗ್ತಾ ಇರೋದು
ಸರಿ ಸರಿ.
ಇವಾಗಲೂ ಅದೇ
ಹಾಂ
ಇವಾಗಲೂ ಅದು
ಆವಾಗ ಆಗಿತ್ತು ಹಂಗೇ ಇವಾಗಲೂ.
ಹಾಂ ಹ್ಞೂ
ಎಲ್ಲ ಊರಿಗೆ ಬಿಟ್ಕೊಂಡು ದುಡ್ಡು ಕಾಸು ಎಲ್ಲ ಬಿಟ್ಕೊಂಡು ಇಷ್ಟು ಊರಿಗೆ ಇಷ್ಟಿಷ್ಟು ಅಂತ ಬಿಟ್ಕೊಂಡು ಆಮೇಲೆ ತೇರ್ಗಿರ್ಗೆ ವ್ಯವಸ್ಥೆ ಮಾಡೋದು.
ಹ್ಞೂ
ತೇರಿನ ದಿನಕ್ಕೆ ದೀಪಾವಳಿ ಹಬ್ಬ ಬಂತು ಅಂತಂದರೆ ಎಲ್ಲ ಚೆಂದ ಹಾಕ್ಬಿಟ್ಟು 9 8 ಹಳ್ಳಿಯವ್ರು 8 9 ಹಳ್ಳಿಯವರು ಹಾಕ್ಬಿಟ್ಟು ಇಷ್ಟು ಬೀಳುತ್ತೆ ಕಣಯ್ಯ ನಿಮಗೆ ದುಡ್ಡು, ಹ್ಞೂ ಆಯಿತು ಬುದ್ಧಿ ಕೊಡ್ತೀವಿ ನಾವು.
ಹ್ಞೂ ಹ್ಞೂ ಹ್ಞೂ
ಆಗ ದುಡ್ಡು ವಸೂಲು ಮಾಡ್ಕೊಂಬಂದು ತಟ್ಟೆ ಬೊಂಬು ಒಳ್ಳೇದು ಕೆಟ್ಟದ್ದು ಸಾಮಾನುಗಳು ತರಬೇಕಲ್ಲ, ಕೆಲವು ಲೀಸ್ಟಿಂದ ಸಾಮಾನು ತರಿಸ್ಕೊಂಡು ಗೌಡ್ಕೆಯವರು ಇದು ನಿಂತ್ಕೊಂಡು ಮಾಡ್ತಾಯಿದ್ದಾರೆ ಸರ್.
ಹ್ಞೂ ಹ್ಞೂ ಇದು ಸರ್ಕಾರದಿಂದ ಏನು ಇದಕ್ಕೆ
ಇಲ್ಲೇನಿಲ್ಲ ಸರ್,
ಏನಿಲ್ಲ, ಅನುದಾನ ಏನಿಲ್ಲ.
ಏನೂ ಇಲ್ಲ,
ಏನಿಲ್ಲ ಸರ್.
ಸರ್ಕಾರದ ವ್ಯಾಪ್ತಿಗೂ ಸೇರಿಲ್ಲ ಇದು.
ಏನು ಸೇರಿಲ್ಲ. ಅಂದರೆ ನಿಮ್ಮ ಈ ಒಂದಷ್ಟು ಹಳ್ಳಿ ಜನ.
ಸುಮ್ಮನೆ ಸರ್ ಅಲ್ಲ, ಜಾಗನೇ ಸರ್ಕಾರದ್ದು, ಇನ್ನೂ ಇದಕ್ಕೆ ಅನುಮೋದನೆ ಕೊಟ್ಟಿಲ್ಲ.
ಹಾಂ ಹಾಂ, ಅಲ್ಲ ಅಲ್ಲ, ಈಗ ಇಲ್ಲಿ ನೀವೇನಂದ್ರೆ ಏನೇ ಮಾಡಿದ್ರು ಈ ಹಳ್ಳಿ ಜನಗಳು ಸೇರ್ಕೊಂಡೇ ಮಾಡೋದು.
ಹಳ್ಳಿ ಜನನೇ ಸೇರಿ ಮಾಡಬೇಕು.
ಹೌದು
ನಿಮ್ಮ ವೈಯಕ್ತಿಕ ನೀವು ನಿಮ್ಮ ಕೈಲಾದ ಸೇವೆ ನೀವು ಮಾಡ್ತೀರಿ, ಅದ್ರ ಜೊತೆಗೆ ಹಳ್ಳಿ ಜನಗಳು ಒಂದು 9 ಹಳ್ಳಿಯ ಜನ ನಿಮಗೆ ಸಪೋರ್ಟ್ ಮಾಡ್ಕೊಂಡು ಮಾಡ್ತಾ ಇದ್ದಾರೆ.
ಹಾಂ, ಮಾಡಬೇಕು, ಮಾಡ್ತಾರೆ.
ಈಗ ಒಂದು ಟ್ರಸ್ಟ್ ಮಾಡ್ಕೊಂಡು ಈಗ ಅವರೆಲ್ಲ ಒಂದು ವ್ಯವಸ್ಥೆ ಮಾಡ್ತಾ ಇದ್ದಾರೆ.
ಅದನ್ನು ಇದು ಮಾಡ್ಕೊಂಡಿದ್ದಾರೆ.
ಮಾಡ್ತಾಯಿದ್ದಾರೆ,
ಭೀಮನ ಅಮಾವಾಸ್ಯೆಯಲ್ಲಿ ಅತಿ ಹೆಚ್ಚಿನ ಜನ ಬರ್ತಾರೆ.
ಅದೇ ಅದೇ.
ಅದಕ್ಕೆ ಎಲ್ಲ ಇವ್ರುಗಳು ಅದಕ್ಕೇನು ದಾನ ಎಲ್ಲ ಇಸ್ಕೊಂಡು ಕೊಬ್ಬರಿಕೆಲೆ ಅನ್ನ ಪಾಯಸ ಹಲಸಿನಕಾಯಿ ಹುಳಿ ಎಲ್ಲ ಮಾಡಿ ಎಲ್ಲ ಬಂದು ಪರಿಸೆಗೆ ಬಿಡಿಸ್ತಾರೆ.
ಹ್ಞೂ ಹ್ಞೂ ಬರ್ತದೆ.
ಬರ್ತಾರೆ ಸರ್, 2-3 ಸಾವಿರ ಜನ ಬರ್ತಾರೆ ಸರ್.
ಹಾಂ ಹಾಂ.
ಖಂಡಿತ.
ಈಗ ಇಲ್ಲಿ ಮದುವೆಗೆ ಎಲ್ಲ ವ್ಯವಸ್ಥೆ ಎಲ್ಲ ಇದೆ ಬಂದು, ಅಂದರೆ ಸಾಮಾನುಗಳೆಲ್ಲ ಅವರೇ ತರಬೇಕು, ಆದರೆ ಜಾಗ ವ್ಯವಸ್ಥೆ ಮಾತ್ರ ಅಷ್ಟೇ.
ಮದುವೆಗೆ ಸಾಮಾನುಗಳು ಏನೂ ಇಲ್ಲ ಸರ್ ಇಲ್ಲಿ, ಅವರೇ ತರಬೇಕು. ಜಾಗ ಕೊಡ್ತೀವಿ ನಾವು.
ಹಾಂ
ಹೌದು,
ಅವರ ಆಧಾರ್ ಕಾರ್ಡು ಕೊಟ್ಬಿಟ್ಟು ಹುಡುಗ ಹುಡುಗಿದು ಅಲ್ಲಿ ಒಂದು ಬಿಲ್ ಹಾಕ್ಕೊಡ್ತಾರೆ.
ಹ್ಞೂ ಕೊಟ್ಬಿಟ್ಟು. ಹಾಂ ಹ್ಞೂ ಹಾಂ ಹಾಂ ಹಾಂ, ದೇವಸ್ಥಾನದ.
ಅದನ್ನ ಹಾಕ್ಸ್ಕೊಬಾರ್ದು. ಯಾಕೆ ಅಂತಂದ್ರೆ ಆಧಾರ್ ಕಾರ್ಡ್ ಇಲ್ಲದೆ ಇದು ಮಾಡೋಕ್ಕಾಗಲ್ಲ ಅಲ್ಲಿ,
ಹೌದು, ವಯಸ್ಸು ಎಲ್ಲ ಬೇಕಲ್ಲ ಇವತ್ತಿನ ದಿನ.
ಕಡನ್ಗುಡ್ಡೆ, ಹಾಂ ಕಡನ್ಗುಡ್ಡೆಗೆ
ಬೇಕಲ್ಲ. ಅದನ್ಬಿಟ್ಟು ಆ ಬಿಲ್.
ಸರ್ಕಾರದ ಏನು ರೂಲ್ ಇದೆ ಅದನ್ನೆಲ್ಲ ನೋಡ್ಕೊಂಡೇ ಮಾಡೋದು. ಈಗ ಇಲ್ಲಿ ಯಾವ್ಯಾವ ಏನೇನು ವಿಶೇಷ ಕಾರ್ಯಕ್ರಮ ನಡೆಯುತ್ತೆ, ಆಮೇಲೆ ಯಾವ್ಯಾವ ದಿನ ಪೂಜೆ, ವಿಶೇಷ ಪೂಜೆಗಳು ಇದನ್ನ.
ಸೋಮವಾರ ಸರ್, ಸೋಮವಾರ ಶುಕ್ರವಾರ ವಿಶೇಷ ಪೂಜೆ ಅಮಾವಾಸ್ಯೆ ದಿನಕ್ಕೆ.
ಹಾಂ ಹ್ಞೂ ಅಮಾವಾಸ್ಯೆಗೆ ಪ್ರತಿ ತಿಂಗಳು.
ಹೌದು, ಅದು ಬಿಟ್ಟರೆ ನಾವು ಏನಾದ್ರು ಒಂದು ಅಭಿಷೇಕ ಮಾಡಿಸ್ಬೇಕು ಬನ್ನಿ ಅಂತಂದರೆ ನಾವು ಫೋನ್ ನಂಬರ್ ಕೊಟ್ಟರೆ ಅಕಸ್ಮಾತ್ ನಾವು ಬಂದು ಮಾಡೋಕ್ಕೆ ಸಿದ್ಧವಾಗಿದ್ದೀವಿ.
ಹಾಂ ಹಾಂ,
ಅದೇ ಬಿಟ್ಟರೆ ಶಿವರಾತ್ರಿ ಹಬ್ಬ, ಶಿವರಾತ್ರಿ ಹಬ್ಬದಲ್ಲಿ ವಿಶೇಷ ಪೂಜೆ ಜನಗಳು ಸುಮಾರು ಬರ್ತಾರೇನೆ.
ಶಿವರಾತ್ರಿಗೆ. ಹ್ಞೂ
ಅದು ಬಿಟ್ಕೊಂಡ್ರೆ ಗೌರಿ ಹಬ್ಬಕ್ಕೆ ದೇವ್ರ ಒಕ್ಕಲ್ನವರೆಲ್ಲ ಬರ್ತಾರೇನೆ.
ಹಾಂ ಹಾಂ
ಅದು ಬಿಟ್ಕೊಂಡ್ರೆ ಮತ್ತೆ ಇದು ನವರಾತ್ರಿ ಟೈಮ್ಗೆ 9 ದಿನ ಇಲ್ಲಿ ಪೂಜೆ.
ಹ್ಞೂ. ನವರಾತ್ರಿ ಹಬ್ಬ.
ನವರಾತ್ರಿಗೆ ಬಾಗ್ಲಾಕಾಗಿಲ್ಲ, ಭಕ್ತಾದಿಗಳು ಬಂದು ಅಡುಗೆ ಊಟೋಪಚಾರ ಮಾಡ್ಕೊಂಡು
ಹೌದು. ಸರಿ ಸರಿ. ಹಾಂ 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 ಹಾಂ.
ನಾನು
ಬೆಳಗ್ಗೆ ಹೊಂಟೋಯ್ತಾರೆ ನೈಟು ಎಲ್ಲ ಬಂದು.
ಅದೇ ಅದೇ. ಸರಿ.
ಅದು ಬಿಟ್ಕೊಂಡ್ರೆ ಪುನಃ ಭೀಮನಮಾಸಿಗೆ ಸುಮಾರು ಜನ ಎಲ್ಲ ದವಸ ಧಾನ್ಯ ಎಲ್ಲ ಕೊಡ್ತಾರೆ.
ಹ್ಞೂ.
ಕಡುವಿನ ಕಟ್ಟೆ ಉಂಡವರು ಅಲ್ಲಿ ಅಡುಗೆ ಮಾಡಿ ಸುಮಾರು ಜನಕ್ಕೆಲ್ಲ ಊಟಕ್ಕೆ ಹಾಕ್ತಾರೆ ಅಲ್ಲಿ.
ಹಾಂ ಹಾಂ ಹಾಂ. ಹೌದು.
ಅದಾದಮೇಲೆ ಮತ್ತೆ ಇದು ನವರಾತ್ರಿ ಟೈಮಿಗೆ ಆಯ್ತಲ್ಲನೇ.
ಆಯಿತು.
ಈಗ ಕಾರ್ತಿಕ್ ಸೋಮವಾರ,
ಹ್ಞೂ. ಕಾರ್ತಿಕ್ ಸೋಮವಾರ.
ಸೋಮವಾರದಲ್ಲಿ 4 ವಾರ ತಪ್ಪರು 5 ವಾರ ಇದೆಲ್ಲೂ ಜನ ಸುಮಾರು ಬರ್ತಾರೆ.
ಹ್ಞೂ. ಅದೇ ಎಷ್ಟು ಕಾರ್ತಿಕ ಬೀಳುತ್ತೆ ಹಂಗೆ. ಹ್ಞೂ.
ಜನಗಳು ಭಕ್ತಾದಿಗಳು ಬಂದು ಪೊಂಗಲನ್ನ ಅದು ಇದು ಮಾಡ್ಬಿಟ್ಟು
ಹಾಂ.
ಏನ ಪ್ರಸಾದ.
ಹೋಗ್ತಾರೆ. ದೀಪಾವಳಿ ಹಬ್ಬಕ್ಕೆ 8 9 ಹಳ್ಳಿ ಸೇರಿರ್ತದೇನೆ.
ಹ್ಞೂ ಹ್ಞೂ
ಒಂದೊಂದು ಊರಿಗೆ 3,000 4,000 ರೂಪಾಯಿ ಹೊರಿ ಬಿಡ್ತಾರೆ.
ಹ್ಞೂ
ಅದಲ್ಲಿ ತೇರಿನ ಹಗ್ಗ ಉರಿ ಅದು ಇದು ತಂದ್ಕೊಂಡು ವ್ಯವಹಾರ ಮಾಡ್ಕೊಂಡು ಹೋಗ್ತಾಯಿದ್ದಾರೆ.
ಹ್ಞೂ
ಈಗ ಧನುರ್ಮಾಸ ಮಾರ್ಗಳಿ ಅಂತಾರಲ್ಲ ತಮಿಳಲ್ಲಿ, ಅದಕ್ಕೂ ಸುಮಾರು ಜನ ಬರ್ತಾರೆ.
ಹ್ಞೂ ಹ್ಞೂ. ಧನುರ್ಮಾಸ ಈಗ.
ಧನುರ್ಮಾಸಕ್ಕೆ
ಈಗ ಸ್ಟಾರ್ಟ್ ಆಯ್ತಲ್ಲ ಡಿಸೆಂಬರ್ 16ರಿಂದ.
ಹ್ಞೂ ಹ್ಞೂ ಹ್ಞೂ. ಡಿಸೆಂಬರ್ 16ರಿಂದ ಶುರು ಆಯಿತು.
ಹೊಸ ವರ್ಷಕ್ಕೂ ಸುಮಾರು ಜನನೇ.
ಹಾಂ. ಅಂದರೆ ಎಲ್ಲ ಪ್ರತಿ ಹಬ್ಬದಲ್ಲೂ ವಿಶೇಷ ದಿನಗಳಲ್ಲಿ ವಿಶೇಷ ಪೂಜೆ ಇದ್ದೇ ಇರುತ್ತೆ.
ವಿಶೇಷ ದಿನ ಮಾಮೂಲಿ ಇದ್ದೇ ಇರ್ತದೇನೆ.
ಯುಗಾದಿ ಹಬ್ಬದ ದಿವಸನೇ ಕೊಂಡ ಸರ್,
ಇಲ್ಲಿ ಕೊಂಡೊಯ್ದಾನೆ,
ಯುಗಾದಿ ಹಬ್ಬದ ದಿನನೇ.
ಹೌದು ಸರ್.
ಹಬ್ಬದ ದಿನನೇ ಕೊಂಡ.
ಸರಿ ಸರಿ.
ಕೊಂಡಂದ್ರೆ ನೈಟು ಬಂದಿರ್ತಾರೆ, ಬೆಳಗಿನ ಜಾವ ಕೊಂಡನ್ನು ಹೋಗ್ಬಿಟ್ಟು
ಹ್ಞೂ.
ಅಮಾವಾಸ್ಯೆ ದಿನಕ್ಕೆ
ಊರಿಗೆ ಹೊಂಟೋಗೋದನ್ನು
ಈಗ ಯುಗಾದಿ ಹಬ್ಬ ನಾಳೆ ಅಂತ ನೈಟು ಎಲ್ಲ ಸೌದೆ ಎಲ್ಲ ಹಾಕ್ಬಿಡ್ತಾರೆ.
ಹೊತ್ತಿಗೆ
ಸೌದೆಲ್ಲ ತರ್ತಾರೆ.
ಎಲ್ಲಿ ಇಲ್ಲಿ ದೇವಸ್ಥಾನ ಮುಂದೆನೇ ಹಾಕೋದಲ್ವಾ?
ಮುಂದೆ
ಇಲ್ಲ, ಅಲ್ಲಿ ಆ ಕಡೆ ಇದೆ ಜಾಗ.
ಹಾಂ. ಅಲ್ಲಿ ನೈಟು ಸೌದೆ ಎಲ್ಲ ಹಾಕ್ಬಿಟ್ಟು ಪುನಃ ಬೆಳಗಿನ ಜಾವ,
ಬೆಳಗಿನ ಜಾವ ಕೊಂಡ
ಬೆಳಗಿನ ಜಾವನೇ
ಅಂದರೆ ಈಗ ನೈಟ್ ಬೆಂಕಿ ಹಾಕ್ಬಿಡ್ತಾರೆ.
ಆದ್ಬಿಟ್ಟು ಊರಿಗೆ ಹೊಂಟೋಗೋದು.
ನೈಟ್ 12 ಗಂಟೆಲಿ ಬೆಂಕಿ ಹಾಕ್ಬಿಡ್ತಾರೆ.
ಬೆಂಕಿ ಹಾಕ್ಬಿಡ್ತಾರೆ. ಅದು ಬೆಳಗ್ಗೆ ತನಕ ಎಲ್ಲ ಇದಾಗಿ
ಹ್ಞೂ,
ಕೆಂಡಾಗಿ 4 ಗಂಟೆ
ಬೆಳಗಿನ ಜಾವ ಕೊಂಡಾಯೋದು.
ಹಾಂ,
4 ಗಂಟೆ ಕೊಂಡ
ಹ್ಞೂ. ಕೊಂಡಾಯೋರು ಯಾರು?
ನಮ್ಮ ಹುಡುಗನೇ,
ಅವ್ರ ಮಗನೇ
ಇದೇ ಇವ್ರು
ನಮ್ಮ ಮಗನೇ.
ನಿಮ್ಮ ಹುಡುಗರು.
ಆಯ್ತಿದ್ರು, ಇವರು ಸ್ವಲ್ಪ
ಇವ್ರು ಸ್ವಲ್ಪ ಸ್ವಲ್ಪ
ಸರಿ ಸರಿ.
ಕಾಲಿದಾದ್ಮೇಲೆ ಮಗ
ಈಗ
ಆಪರೇಷನ್
ಆಯ್ತಾರೆ.
ನಿಮ್ಮ ಮಗ ಅವರು.
ಇದ್ದಾರೆ.
ಈಗ ಅದು ಬಿಟ್ಟು ಬೇರೆ ಭಕ್ತಾದಿಗಳು ಏನಾರು ಆಯ್ತಾರ?
ಭಕ್ತಾದಿಗಳಂದ್ರೆ ನಾವಿರ್ತೀವಲ್ಲ, ಇವರು ನಾವು
ಹಾಂ.
ಇವರೊಬ್ಬರು ಮಾಮೂಲು ಪೂಜೆ ಮಾಡೋರು ಇವ್ರೇನೆ,
ಬೇರೆಯವ್ರಿಗಿಲ್ಲ,
ಅದೇ ಅದಕ್ಕೆ. ಯಾಕಂದರೆ ಸಾಮಾನ್ಯವಾಗಿ ಹಳ್ಳಿಗಳಲ್ಲಿ ಕೊಂಡ ನಡೆದಾಗ ಸಾಮಾನ್ಯ ಜನಗಳು ಹರಕೆ ಹೊತ್ಕೊಂಡ್ರವ್ರು ಕೊಂಡಾಯ್ತಾರಲ್ಲ, ಆ ಥರ ಏನಾರು ಉಂಟಾ?
ಬೇರೆಯವ್ರಿಗೆ ಅವಕಾಶ ಇಲ್ಲ.
ಆ ಥರ ಇಲ್ಲ ಇಲ್ಲ.
ಇಲ್ಲ ಬರೀ ನಿಮ್ಮ ಇವ್ರುಗಳು ಮಾತ್ರ?
ಆಯ್ತು, ಇದೆ ನಮ್ಮ ಇವರು.
ಇವರೊಬ್ಬರು ಬಿಟ್ಕೊಂಡ್ರೆ ಇನ್ಯಾರೋ ಇಲ್ಲಿ ಪ್ರವೇಶ ಇಲ್ಲನೇ.
ಯಾರು ಇಲ್ಲ.
ಹಾಂ, ಅವರು ಇದಾದ್ಮೇಲೆ ವಸಂತ ಅವರು, ಇವರು ನಾವು ಹಿಂದ್ಗಡೆ ಬರ್ತೀವಿ.
ಸರಿ ಸರಿ ಸರಿ. ಹಾಂ ಹಾಂ ಹಾಂ. ಸರಿ
ಇವರೇ ನಮಗೆ ಮೈನ್ ಇದಕ್ಕೆ ಪೂಜೆ ಮಾಡೋದಕ್ಕೆ.
ಹ್ಞೂ,
ಸರಿ ಸರಿ.
ನಂಬಬೇಕಷ್ಟೆ.
ಈಗ ಮಹದೇಶ್ವರ ಅಂತ ಇಲ್ಲಿಗೂ ಹೆಸರು. ಈಗ ಮಹದೇಶ್ವರ ಬೆಟ್ಟನೂ ಇದೆ.
ಹ್ಞೂ ಹ್ಞೂ, 5 ಜನ.
ಅದಕ್ಕೆ 5 ಜನ ಅಣ್ತಮ್ಮಿದ್ರು. ಯಾರೋ ಮಹದೇಶ್ವರ ಅವರು.
ಹಾಂ, ಇಲ್ಲಿ ಎಣ್ಣೊಳ್ಳಿ ಬೆಟ್ಟ ಅಂತಿದೆ
ಎಣ್ಣೊಳೆ ಪಕ್ಕದಲ್ಲಿ ಎಣ್ಣೊಳೆ ಇದೆ,
ಹಾಂ, ಎಣ್ಣೊಳೆ ಮಹದೇಶ್ವರ. ಅಲ್ಲೂ ಜಾತ್ರೆ ಆಯಿತು.
ಮಹದೇಶ್ವರ, ಅದೇ ದೊಡ್ಡದು, ಅದು ದೊಡ್ಡದು.
ಹಾಂ.
ಕೊಂಗಳಿ ಮಹದೇಶ್ವರ.
ಕೊಂಗಳ್ಳಿ ಮಾದಪ್ಪ ಅಂತಲ್ಲಿ ತಮಿಳ್ನಾಡು ಕೊಂಗಳ್ಳಿ.
ಕೊಂಗಳಿ. ಹ್ಞೂ, ಅದೇ ಗೊತ್ತು, ಕೊಂಗಳಿ.
ಇಲ್ಲಿ ಕಲ್ಪುರ ಮಾದಪ್ಪ ಅಂತಿದೆ.
ಕಲ್ಪುರ
ಕಲ್ಪುರ.
ಹ್ಞೂ, ಇನ್ನೊಂದು ಯಾವುದು?
ಹಾಂ ಸರಿ. ಇನ್ನು ಇದು ಯಡಬೆಟ್ಟ ಮತ್ತು ಮಹದೇಶ್ವರ, ಒಟ್ಟು 5 ಜನ ಅಣ್ಣ
ಮಹದೇಶ್ವರ 5 ಜನ.
5 ಜನ, 5 ಜನ ದೇವರು ಈಶ್ವರನೇ ಅವತಾರ ಎತ್ತದು ಅಂತ ಒಂದು ಮಾಹಿತಿ.
ತಮ್ಮಿದ್ರು ಅಂತ. ಹಾಂ, ಅವತಾರ. ಹ್ಞೂ ಹ್ಞೂ ಹ್ಞೂ.
ಮುಂದೆ ಕುಂಬೇಶ್ವರನ
ಈ
ಒಂದೊಂದು
ದೇವಸ್ಥಾನ ಇದೆ,
5 ಜನ ಮಹದೇಶ್ವರರದು ಇದು ಒಂದೊಂದೊಂದು ಸ್ಥಳಗಳು.
ಸ್ಥಳ ಮಹಿಮೆ.
ಇದು ಎಡಬೆಟ್ಟ, ಆಮೇಲೆ ಕೊಂಗಳಿ
ಹ್ಞೂ
ಕೊಳ್ಳ ಬೆಟ್ಟ,
ಬೆಟ್ಟ, ಮತ್ತು
ಹ್ಞೂ,
ಎಣ್ಣೊಳೆ.
ಎಣ್ಣೊಳೆ ಮಹದೇಶ್ವರ, ಇನ್ನು ಅಲ್ಲಿ ಮಹದೇಶ್ವರ ಬೆಟ್ಟ, ಇನ್ನು ಇದು ಎಡಬೆಟ್ಟ.
ಇವೆಲ್ಲ ಸ್ಥಾಪನೆ ಆದವಲ್ಲ ಸಹ ಉದ್ಭವ ಲಿಂಗಗಳು.
ಹ್ಞೂ. ಉದ್ಭವ ಲಿಂಗಗಳು. ಸರಿ ಸರಿ.
ನಮ್ಮಣ್ಣನ ನಾವು ಕೇಳ್ತಿದ್ದಾನೆ, ನಮ್ಮಣ್ಣ ನಮ್ಮಪ್ಪನ ಕೇಳ್ತಿದ್ದ, ನನಗೆ ಗೊತ್ತಿಲ್ಲ ಕೈಯ ಅಂತಿದ್ರು.
ಹ್ಞೂ ಹ್ಞೂ ಹ್ಞೂ.
ಎಷ್ಟು ದಿನಗಳಿಂದ ಯಾವ
ಮಾಹಿತಿ ನನಗೆ
ಅದೇ ನಿಮ್ಗೆ ಏನಂದರೆ ಹಿರೀಕರುಗಳು ಅವ್ರು ಏನೇನು ಹೇಳ್ಕೊಂಬಂದವ್ರೆ ಅದನ್ನು ನೀವು
ಕಾಲದಿಂದ ಆಗದ.
ಆ ರೀತಿ ಪಾಲಿಸ್ಕೊಂಡು ಹೋಗ್ತಾ ಇದ್ದೀವಿ ನಾವು.
ಮುಂದುವರ್ಸ್ಕೊಂಡು ಹೋಯ್ತಾ ಇದ್ದೀರಿ ಅಷ್ಟೇ. ಹಾಂ, ಸರಿ ಸರಿ ಸ್ವಾಮಿ, ಆಯಿತು. ಹುಷಾರು.
ನೋಡಿ, ಇದು ದೇವಸ್ಥಾನದ ಸುತ್ತ ವಿಶಾಲವಾದ ವಾತಾವರಣ ಇದೆ. ಮೊದಲು ಇಲ್ಲೆಲ್ಲ ಬರೀ ಕಲ್ಲು ಮುಳ್ಳು ಈ ಥರ ಇದ್ದಂಥ ಜಾಗ. ನೋಡಿ, ಇಲ್ಲಿಗೆಲ್ಲ ಗಾರೆಯನ್ನು ಹಾಕಿ ತುಂಬ ವಿಶಾಲವಾದಂಥ ಜಾಗ ಇದೆ. ಈಗ ಇಲ್ಲಿ ಯಾವುದೇ ಒಂದು ಕಾರ್ಯಕ್ರಮ ನಡೀಲಿ, ಒಂದು ಮದುವೆ ಇರ್ಬೋದು, ನಾಮಕರಣ ಇರ್ಬೋದು, ಇಂಥ ಕಾರ್ಯಕ್ರಮಗಳಿಗೆ ತುಂಬ ಸೂಕ್ತವಾದ ಜಾಗ, ತುಂಬ ಚೆನ್ನಾಗಿದೆ. ಆಮೇಲೆ ನೋಡಿ, ಸುತ್ತ ಬೆಟ್ಟ ಗುಡ್ಡ, ಹಚ್ಚ ಹಸಿರು ವಾತಾವರಣ ಇದೆ. ಇದಿರೋದ್ರಿಂದ ಇಂಥ ಜಾಗಗಳಲ್ಲಿ ಬಂದು ಒಂದು ಫಂಕ್ಷನ್ಗಳು, ಕಾರ್ಯಕ್ರಮಗಳು ಮಾಡೋದು ಒಂಥರ ಸಿಂಪಲ್ಲಾಗಿ ದೇವಸ್ಥಾನದಲ್ಲಿ ಮದುವೆ ಆಗಬೇಕು ಅನ್ನೋಂಥವ್ರುಗಳಿಗೆ ಪ್ರಸಿದ್ಧವಾದ ಸ್ಥಳ ಇದು. ನೋಡಿ, ಹಾಗೆ ಇಲ್ಲಿ ನಾಗರ ಕಲ್ಲಿದೆ. ನೋಡಿ, ಇದು ಒಂದು ತುಂಬ ಹಳೆಯ ಮರ. ಇದು ಬಿಲ್ಪತ್ರೆ ಮರ ಅಂತ ಕರೀತಾರೆ ಇದು. ನೋಡಿ, ಇಲ್ಲಿ ಈ ಮರದ ಕೆಳಗಡೆ ಒಂದಷ್ಟು ಕಾಯಿಗಳಿವೆ. ಈ ಕಾಯಿಗಳ ಬಗ್ಗೆ ನಿಮಗೇನಾದ್ರು ಗೊತ್ತಿದ್ರೆ, ಯಾವ ಕಾಯಿ ಏನು ಅನ್ನೋದು ಗೊತ್ತಿದ್ರೆ ಕಮೆಂಟ್ ಮಾಡಿ. ಸ್ನೇಹಿತರೆ, ಈಗ ಈ ದೇವಸ್ಥಾನದ ಮಾಹಿತಿಯನ್ನು ಇಲ್ಲಿದ್ದು ಪೂಜೆ ಮಾಡುವಂಥ ಪೂಜಾರಿಗಳು, ಅವರು ತಲೆಮಾರು ತಲೆಮಾರಿಂದ ಪೂಜೆ ಮಾಡ್ಕೊ ಬರ್ತಿರೋರು, ಅವ್ರಿಗೆ ತಿಳಿದ ಮಟ್ಟಿಗೆ ಹೇಳಿದ್ದೀನಿ ಅಂತ ಹೇಳಿದ್ದಾರೆ. ನಿಮಗೆ ಸ್ನೇಹಿತರೆ ಈ ದೇವಸ್ಥಾನದ ಬಗ್ಗೆ ಮಾಹಿತಿ ಇಷ್ಟ ಆಗಿದರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಮ್ಮ ಚಾನೆಲ್ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.